ಕಡೆಯಿಂದ ಪ್ರೀತಿಯ ಸನ್ಮಾನ ದಯವಿಟ್ಟು ಬನ್ನಿ ಈಗ ಲವ್ಲಿ ಶುಭವಾಗಲಿ ವಿನಯ ಅವರ ಕಡೆಯಿಂದ ಅಂಡ್ ಎಲ್ಲ ನಮ್ಮ ಗಜಪಡೆಯ ಸದಸ್ಯರ ಕಡೆಯಿಂದ ಈ ಒಂದು ಪ್ರೀತಿಯ ಮೊಮೆಂಟ್ ಮಹಾದೇವ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗ್ಬೇಕು ಈ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಬೇಕು ಎಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮರಿ ಟೈಗರ್ ನಮ್ಮ ವಿನೋದ್ ಪ್ರಭಾಕರ್ ಸರ್ ಅವರ ಮೇಲೆ ಹೀಗೆ ಇರಬೇಕು ಅಂತ ಕೇಳ್ಕೊಂಡು ನಮಸ್ಕಾರ ಮಹಾದೇವ ಟೈಟ್ಲಲ್ಲಿ ಫೋರ್ಸ್ ಇದೆ ತಾಕತ್ ಇದೆ ಭಕ್ತಿ ಇದೆ ನೋಡಿ ಅದಕ್ಕೆ ನೋಡು ಕಾಣಿಸಿರ್ಬೋದು ಇದು ಮಹಾದೇವ ಸೊ ನಂದು ಮತ್ತು ಟೈಗರ್ ಜರ್ನಿ ಹೋರಿಯಿಂದ ಶುರು ಆಯಿತು ಹೋರಿಯಿಂದ ರೈಟ್ ಹೋರಿ ಒಂದು ಹದಿನೈದು ವರ್ಷ ಆಯಿತು ಸಿನಿಮಾ ಹೋರಿ ವಯಸ್ಸಾಯ್ತ ಸೊ ಹೋರಿಯಿಂದ ರಾಬರ್ಟ್ ಅವ್ರಿಗು ನಂಗೆ ತುಂಬ ಇಷ್ಟ ಅವರು ಅಂದರೆ ಅವ್ರ ಸಿಂಪ್ಲಿಸಿಟಿ ಯಾಕಂದರೆ ಹೋರಿಲಿ ನಾನು ಏನೋ ನೋಡ್ಕೊಂಡು ಬಂದೆ ಆವಾಗಿಂದ ಇವತ್ತಿನವ್ರಿಗೂ ಹಾಗೆ ಇದ್ದಾರೆ ಅದೇ ಪ್ರೀತಿ ವಿಶ್ವಾಸ ಅದೇ ಸಿಂಪ್ಲಿಸಿಟಿ ಅದು ನಂಗೆ ತುಂಬ ಇಷ್ಟ ಆಗಿದವ್ರಂತ ಅವ್ರ ತಂದೆಯವರು ಹಾಗೆ ಇದ್ದರು ಅವರು ಕೂಡ ಅದು ತುಂಬಾ ಇಷ್ಟ ಆಗಿದ್ದು ಗಡ್ಡ ಬಗ್ಗೆ ಒಂದು ವಿಷಯ ನಾನು ಹೇಳಬೇಕು ನಾನು ಡೈರೆಕ್ಟರ್ ಗಡ್ಡದ ಬಗ್ಗೆ ಮಾತಾಡ್ತಿದ್ದಾರೆ ಸೊ ನಾನು ಒಂದು ಗಡ್ಡದ ಬಗ್ಗೆ ನಾನು ಹೇಳಲೇಬೇಕಾಗ್ತಿದೆ ಘಾಟೆರ ಸಿನಿಮಾದಲ್ಲಿ ನೋಡಿದ್ರಿ ಮಾರಾಂತ ಪಾತ್ರ ಮಾಡಿದ್ದೆ ಒಂದು ನೂರಾರು ಸಿನಿಮಾ ಮಾಡ್ತಾರೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ರಾಬರ್ಟ್ ಅವರು ಇನ್ಸ್ಪೆಕ್ಟ್ರೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ಕೊಂಡು ಬರ್ತಾ ಇದೆ ಒಂದು ಚೇಂಜ್ ಅವರ ಬೇಕು ಅಂತ ನಮ್ಮ ಡೈರೆಕ್ಟ್ರು ಗಡ್ಡ ಬಿಡಿಸಿದ್ರು ನನಗೆ ನನ್ನ ಗಡ್ಡ ಬಿಡಿಸಿದ್ರು ಅವ್ರ ಗಡ್ಡ ತೆಗೆಬಿಟ್ರು ಆದರೆ ನನಗೊಂದು ಜೀವ ಕೊಟ್ಟರು ಒಂದು ಸಿನಿಮಾ ಒಂದು ಸಕ್ಸಸ್ ಕೊಟ್ಟರು ಅದೇ ಕಾಡೇರ ಅದೇ ಥರ ಈ ಮಾದ ಸಿನಿಮಾ ಯಶಸ್ಸಾಗಲಿ ಅದೇ ಸಿನಿಮಾ ಬಗ್ಗೆ ದುಡ್ಡು ಬರಲಿ ಇಡೀ ಟೀಮ್ಗೆ ನಾನು ಆಗಿ ಹಾಕಿಬಿಡ್ತೀನಿ ಆ್ಯಂಡ್ ಆಲ್ ದ ಬೆಸ್ಟ್ ಒಳ್ಳೆ ಸಿನಿಮಾ ಹೊಡಿದ್ರೆ ದುಕ್ಸ್ ಪ್ರಾಮಿಸಿಂಗ್ ಆ್ಯಕ್ಚುಲಿ ಯಶಸ್ಸು ಹೇಳಿದ್ರು ಆ ಫ್ಲೈಯಿಂಗ್ ನನಗೂ ಅನಿಸಿದ್ದು ಅದೇ ಟೈಗರೇ ಹಾರ್ದಿದೆ ಅಂತ ಮತ್ತು ಇನ್ನೊಂದು ತುಂಬ ಇಷ್ಟ ಆಯಿತು ಸರ್ ಆ ಬಾಟ್ಲು ಹೊಡೆದಾಗ ಒಂದು ಗ್ಲಾಸ್ ಪೀಸಿಂದ ಅಂದ್ಕೊಂಡು ಯೂಶಲಿ ಅದು ವಾಟ್ಲ್ ವಾಟ್ರಾಗ ಆಗುತ್ತೆ ಅದಾದ ನಂತರ ಅದು ಒರೆಸ್ತೀವಲ್ಲ ಸರ್ ಅದು ಒರೆಸಿದ್ರೆ ಸಣ್ಣ ಸಣ್ಣ ಪೌಡ್ರ್ ಇರುತ್ತೆ ಗ್ಲಾಸ್ ಪೌಡರ್ಸು ಸೊ ಅದನ್ನ ಒರೆಸಿದ್ರೆ ಬ್ಲಡ್ ಬಂತು ಸೂಪರ್ ಸರ್ ಎಕ್ಸ್ಟ್ರಾ ಆಡಿಯೋದು ಸರ್ ಒಂದು ಶಾರ್ಟ್ಸ್ ಆಗೋಲ್ಲ ನಿಮ್ಮದು ಸಿನ್ಮಾ ಎಲ್ಲ ಒಂದ ಸರ್ ಈ ಸಣ್ಣ ಸಣ್ಣ ಅಂಶನೇ ಸಿನ್ಮಾನ ಹೈಲೈಟ್ ಮಾಡೋದು ಯಾಕೆ ಅಲ್ಲ ನಿಮ್ಮದು ಅವ್ರೇನು ಒರಿಜಿನಲ್ಲ ಅದೇ ಅದೇ ಏಟು ಬೀಳೋದಲ್ಲ ಮಾಮೂಲು ಅವ್ರಿಗೆ ಅದೊಂಥರ ಮೇಕಪ್ ಆಗ್ತಂಗೆ ಮೇಕಪ್ ಆಗಿದ್ರೆ ಏಟ್ ಬೆಳೆದ ನೆಕ್ಸ್ಟ್ ರೆಡಿ ಅಂತ ಸೊ ಹಿಂಗಾಗಿ ಅಂತ ಸ್ಟ್ರಾಂಗ್ ಪರ್ಸನು ಹೊಟ್ಟೆ ಬಾಳೆ ನಮ್ಮದು ಕೂಡ ಓಕೆ ನೀವು ಆಲ್ ದ ಬೆಸ್ಟ್ ಫಾರ್ ಎಂಟೈರ್ ಟೀಮ್ ಸರ್ ಈ ಸಿನಿಮಾ ಚೆನ್ನಾಗಿ ಹೋಗಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಹಿಟ್ಟಾಗಲಿ ನಾನು ಈ ಸಿನಿಮಾಗ ನೋಡ್ಲಿಕ್ಕೆ ನಾನು ಬಹಳ ಕಾಯ್ತಾ ಇದ್ದೀನಿ ನೀವು ಬನ್ನಿ ನಾನು ಬರ್ತೀನಿ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲ ಸೇರಿಸಿ ನೋಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು